ನಮಸ್ಕಾರ, ನಾನು ನಿಮ್ಮ ಅರುಣ ರಜಪೂತ್. ನಿಜಕ್ಕೂ ಇದು ಯಾವ್ದು ರೀತಿ ಅನ್ಯಾಯ? ನಾನು ಕೂಡ ದರ್ಶನ್ ಅವ್ರ ಬಗ್ಗೆ ಇಲ್ಲಿ ಅವರ ಮಾಡಿದಂಥ ಒಂದು ಕೊಲೆ ಆರೋಪದ ಬಗ್ಗೆ ನಾನು ಸುದ್ದಿಗಳು ಮಾಡ್ಕೊಂಬಂದಿದ್ದೀನಿ. ಹಾಗೆ ಸುದ್ದಿಗಳನ್ನ ಪ್ರಸಾರ ಕೂಡ ಮಾಡ್ಕೊಂಡು ಹೋಗಿದ್ದೀನಿ. ಅವ್ರ ವಿರುದ್ಧವಾಗೇ ಮಾಡಿದ್ದೀನಿ. ಯಾಕೆ ಅಂತಂದರೆ ಅದರ ಕೊಂದಿರೋ ರೀತಿ ತುಂಬಾ ಅಸಭ್ಯ, ಅಸಹ್ಯವಾಗಿತ್ತು. ಅದು ನನಗೆ ಆ ಫೋಟೋಗಳು ನೋಡೋದು ಸಿಕ್ಕಾಪಟ್ಟೆ ಮನಸ್ಸು ಮೇಲೆ ಘಾಸಿಯಾಗಿತ್ತು. ಅದೇನೇ ಇರಲಿ, ಅದು ಸದ್ಯ ಈಗ ಅದು ಕೋರ್ಟಲ್ಲಿದೆ, ಅದು ಅವ್ರು ತಪ್ಪು ಮಾಡಿ ಶಿಕ್ಷೆ ಆಗುತ್ತೆ, ಇಲ್ಲ ಬಿಡಿ. ಆದರೆ ಕಾಟೇರ ಅನ್ನೋ ಸಿನಿಮಾ ಈ ಫಿಲ್ಮ್ಫೇರ್ ಸೌತಿಗೆ ಸೆಲೆಕ್ಟ್ ಆಗಿತ್ತು. ಆಯ್ಕೆಯಾದಂಥ ಈ ಮೂವಿ ಖಂಡಿತ ಇದು ಫಿಲ್ಮ್ಫೇರ್ ಸೌತ್ ತೆಗೆದುಕೊಳ್ಳುತ್ತೆ ಅಂತ ಎಲ್ಲರೂ ಕೂಡ ಅಂದ್ಕೊಂಡಿದ್ರು. ತುಂಬಾ ಅದ್ಭುತವಾಗಿರುವಂಥ ಸಿನಿಮಾ ಅಂತಲೇ ಹೇಳ್ಬೋದು ಕಾಟೇರ. ನಾನು ಕೂಡ ಕಾಟೇರ ಒಂದಲ್ಲ ಎರಡೆರಡು ಸರಿ ನೋಡಿದ್ದೀನಿ. ಯಾಕೆಂದರೆ ತುಂಬಾ ಸ್ಟೋರಿ ಲೆವೆಲ್ ಆಗಿರ್ಬೋದು, ಫೈಟ್ಸ್ ಆಗಿರ್ಬೋದು, ಸಾಂಗ್ ಆಗಿರ್ಬೋದು, ಆ್ಯಕ್ಟಿಂಗ್ ಆಗಿರ್ಬೋದು, ನಿಜಕ್ಕೂ ಭಾಳ ಅದ್ಭುತವಾದಂಥ ಮೂವಿ ಕಾಟೇರ. ಇಂಥ ಕಾಟೇರ ಮೂವಿಗೆ ಫಿಲ್ಮ್ಫೇರ್ ಸೌತ್ ಆಯ್ಕೆಯಾಗಿ ಸೆಲೆಕ್ಟ್ ಆಗಿ ಅದಕ್ಕೆ ಪ್ರಶಸ್ತಿ ಸಿಗಬೇಕಾಗಿರೋಂಥ ಮೂವಿ ಅದು ಎಲ್ರಿಗೂ ಕೂಡ ಗೊತ್ತಿರೋಂಥದ್ದೇ. ಫಿಲ್ಮ್ಫೇರ್ ಸೌತಿಂದ ಸದ್ಯ ಈ ಮೂವಿನ ಈಗ ಹೊರಗಾಕಲಾಗಿದೆ. ನಿಜಕ್ಕೂ ಹೇಳ್ತಿದ್ದೀನಿ, ಈ ವಿಷಯದಲ್ಲಿ ಮಾತ್ರ ಖಂಡಿತ ಇದು ಅನ್ಯಾಯ ಮಾಡಿರುವಂಥದ್ದು, ಕಾಟೇರ ಮೂವಿಗೆ ಅವಮಾನ ಮಾಡಿರುವಂಥ ಕೆಲಸ ಫಿಲ್ಮ್ಫೇರ್ ಸೌತ್ ಅವ್ರು ಮಾಡಿದ್ದಾರೆ ಅಂತ ಹೇಳ್ಬೋದು. ಯಾವುದೋ ಒಂದು ಬೇಡದ ಸಿನಿಮಾ, ನೋಡೋಕ್ಕೆ ಆಗದಂಥ ಸಿನಿಮಾನ ಫಿಲ್ಮ್ಫೇರ್ ಸೌತಿಗೆ ಆಯ್ಕೆ ಮಾಡ್ತೀರಾ? ಇಂಥ ಒಂದು ಸಾಮಾಜಿಕವಾಗಿ ಸಂದೇಶ ಸಾರಿರೋಂಥ ಒಂದು ಕಾಟೇರ ಸಿನಿಮಾನ ಈ ಥರ ನೀವು ಸಿನಿಮಾ ಇದರಿಂದ ಹೊರಗಾಕ್ತೀರಾ ಅಂತಂದರೆ ಫಿಲ್ಮ್ಫೇರ್ ಸೌತಿಂದ ಏನಕ್ಕೆ ಬೇಕು ನಿಮ್ಮ ಪ್ರಶಸ್ತಿ? ಧನ್ಯವಾದ.